ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಿ? ವಿರೋಧ ಪಕ್ಷವಾಗಿ ಕಾಂಗ್ರೆಸ್ಸಿಂದ ಏನು, ಯಾವ ಕ್ಯಾಂಡಿಡೇಟು, ಏನು ಸ್ಪರ್ಧೆ, ಏನು ನಿರೀಕ್ಷೆ ಇಟ್ಕೊಳ್ತೀರಿ?
ಒಂದು ಚುನಾವಣೆ ಅಂದಾಗ ನಾವು ಎದುರಾಳಿಯನ್ನು ನಾವು ಲಘುವಾಗಿ ತಗೊಳ್ಳೋದು ಸರಿಯಲ್ಲ. ಯಾಕಂದರೆ ನಾವೀಗ ನೋಡಿದ್ದೀವಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದೇ ಗೆಲ್ತಾರೆ ಅಂತ ಹೇಳುವವರು ಸೋತಿದ್ದಾರೆ, ಅವರು ಸೋತೇ ಸೋಲ್ತಾರೆ ಅಂತ ಹೇಳಿದವರು ಗೆದ್ದಿದ್ದಾರೆ. ಸೊ ಪ್ರಜಾಪ್ರಭುತ್ವದಲ್ಲಿ ನಾವು ಎದುರಾಳಿಯನ್ನು ಲಘುವಾಗಿ ತಗೊಳ್ಳೋದು ಒಳ್ಳೆಯ ಸಂಪ್ರದಾಯ ಅಲ್ಲ ಅಂತ ನಾನು ಭಾವಿಸ್ತೇನೆ.
ಈಗ ಜನಾಭಿಪ್ರಾಯ ಚಿಕ್ಕಮಗಳೂರು ಎಸ್ಪೆಷಲಿ
ಈಗ ನನಗೆ ಬಂದ ಮಾಹಿತಿ ಪ್ರಕಾರ ಕಾರ್ಯಕರ್ತರ ಅಭಿಪ್ರಾಯ ಬಹುತೇಕ ಮತ್ತು ಜನರ ಅಭಿಪ್ರಾಯ ಬಹುತೇಕ ನನ್ನ ಪರವಾಗಿದೆ ಅಂತಕ್ಕಂಥ ಒಂದು ಮಾಹಿತಿ ಇದೆ. ಅದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅಂತ ನನಗೆ ಗೊತ್ತಿಲ್ಲ.
ಶೋಭಾ ಕರಂದ್ಲಾಜೆ ಬಿಟ್ಟು ಕೊಡ್ತಾರಾ ಅಂತ.
ಶೋಭಾ ಕರಂದ್ಲಾಜೆ ಅವರು ಬಿಟ್ಟು ಕೊಡ್ತಾರಾ ಅಂತ ಅಂದರೆ ಈಗ ಅವರೇ ಇಲ್ಲಿಂದಲೇ ಅಭ್ಯರ್ಥಿ ಅಂತ ಹೇಳಿರೋದ್ರಿಂದ
ಇನ್ನೊಂದೇನಂತಂದರೆ CT Ravi ಅವರು ಕೂಡ ಪ್ರಯತ್ನ ಮಾಡ್ತಾರೆ.
ನಾನು ಬೇರೆ ಯಾರೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ ಅದರ ಬಗ್ಗೆ ನಾನು ಹೆಚ್ಚು ಗಮನ ಕೊಡಲಿಕ್ಕೆ ಹೋಗೋದಿಲ್ಲ. ಯಾಕಂದರೆ ಎಲ್ರಿಗೂ ಪ್ರಯತ್ನ ಮಾಡುವ ಹಕ್ಕಿದೆ. ನನ್ನನ್ನು ಸೇರಿ ಟಿಕೆಟ್ಗಾಗಿ ಪ್ರಯತ್ನ ಮಾಡುವಂಥ ಹಕ್ಕು ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಎಲ್ಲ ಪಕ್ಷದಲ್ಲಿಯೂ ಇದೆ. ಆ ಪ್ರಕಾರ ನಾನು ಕೂಡ ಆಕಾಂಕ್ಷಿ ಅಂತ ಹೇಳಿದ್ದೀನಿ. ಇನ್ನು ಭಾರತೀಯ ಜನತಾ ಪಕ್ಷ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ಬದ್ಧನಾಗಿದ್ದೇನೆ.
ಉಡುಪಿ ಚಿಕ್ಕಮಗಳೂರು ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಕೊಟ್ಟರೆ.
ನಾನು ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಆಕಾಂಕ್ಷಿ, ಮುಂದಕ್ಕೆ ಏನಾಗ್ತದೆ ನೋಡೋಣ.
ನಂತರದ ಬೆಳವಣಿಗೆಯ ಅಥವಾ ಆ ನಂತರ ಲಾಬಿ ಮಾಡ್ತಾ ಇದ್ದಾರೆ ನಿಮ್ಮ ಪರವಾಗಿ
ಈಗ ಒಂದು 6 ತಿಂಗಳಿಂದ ನಾನು ನಿರಂತರವಾಗಿ ಪ್ರವಾಸ ಮಾಡ್ತಿದ್ದೀನಿ. ರಾಜ್ಯದ 24 ಜಿಲ್ಲೆಗಳಲ್ಲಿ ಮೀನುಗಾರರ ಮುಖಂಡರ ಸಭೆ ಮಾಡಿದ್ದೇನೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು 3,500 ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರನ್ನು ಮನೆ ಮನೆಗೆ ಹೋಗಿ ಭೇಟಿ ಮಾಡಿದ್ದೇನೆ. ಉಡುಪಿ ಜಿಲ್ಲೆಯಲ್ಲಿ ಕೂಡ ಸುಮಾರು ಹತ್ತಿರ ಹತ್ತಿರ 100 ಶಕ್ತಿ ಕೇಂದ್ರಗಳಿಗೆ ನಾನು ಭೇಟಿ ಕೊಟ್ಟು ಪಕ್ಷ ಬಯಸಿದರೆ ನಾನು ಚುನಾವಣೆ ನಿಲ್ಲಕ್ಕೆ ಸಿದ್ಧ. ಒಂದು ವೇಳೆ ಪಕ್ಷ ಬೇರೆಯವರಿಗೆ ಟಿಕೆಟ್ ಕೊಟ್ಟರೆ ಯಾರಿಗಾಗಲಿ ನಾನು ಸಂಪೂರ್ಣವಾಗಿ ಬೆಂಬಲಿಸ್ತೇನೆ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸ್ತಾ ಬರ್ತಾ ಇದ್ದೆ.
ಈಗ BJPಯಲ್ಲಿ ಆ ಥರದ.
ನಾನು ಅಷ್ಟು ತಲೆ ಕೆಡಿಸ್ಕೊಂಡಿಲ್ಲ. ಪಕ್ಷಕ್ಕೆ ನಾನು ಆಹಾರ ಅಂತ ಕಂಡ್ರೆ ಟಿಕೆಟ್ ಕೊಡ್ತದೆ. ಪಕ್ಷಕ್ಕೆ ನಾನು ನನಗಿಂತ ಆಹಾರರು ಬೇರೆ ಇದ್ದಾರೆ ಅಂದರೆ ಬೇರೆಯವ್ರಿಗೆ ಟಿಕೆಟ್ ಕೊಡ್ತದೆ. ಅವ್ರ ಪರವಾಗಿ ಕೆಲಸ ಮಾಡ್ತದೆ.